ಮಾಜಿ ಶಾಸಕಿಯಾದ ಡಾ. ಅಂಜಲಿ ನಿಂಬಾಳ್ಕರ್ ಅವರು ಮಂಗಳವಾರ ಬೀಡಿ, ಗೊಳ್ಳಿಹಾಳಿ, ಹೊಸಟ್ಟಿಯಲ್ಲಿ ಕುಸಿದ ಮನೆಗಳನ್ನು ಪರಿಶೀಲಿಸಿದ ಬಳಿಕ ಸಂತ್ರಸ್ತ ನಾಗರಿಕರಿಗೆ ಪರಿಹಾರ ನೀಡಿದರು. ಈ ವೇಳೆ ನಾಗರಿಕರು ಮನೆ ಕುಸಿತ ಹಾಗೂ ಕೃಷಿ ಹಾನಿ ಕುರಿತು ಡಾ. ನಿಂಬಾಳ್ಕರ್ ಅವರಿಗೆ ತಮ್ಮ ಮನಸ್ಥಿತಿಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಿಂಬಾಳ್ಕರ್ ಅವರು ಪತ್ರಕರ್ತರೊಂದಿಗೆ ಮಾತನಾಡಿ, ಖಾನಾಪುರ ತಾಲೂಕಿನಲ್ಲಿ 200ಕ್ಕೂ ಹೆಚ್ಚು ಮನೆಗಳು ಕುಸಿದಿವೆ. 39 ಮನೆಗಳು ಸಂಪೂರ್ಣ ಕುಸಿದಿವೆ. ಮನೆ ಸಂಪೂರ್ಣ ಕುಸಿದಿದ್ದರೆ ಹಾನಿಗೊಳಗಾದ ಮನೆ ಮಾಲೀಕರಿಗೆ 1,20,000 ರೂಪಾಯಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಹಾನಿಗೊಳಗಾದ ಮನೆ ಮಾಲೀಕರಿಗೆ 1 ಲಕ್ಷ 50 ರೂಪಾಯಿ ಕೊಡಲಾಗುವುದು. ಅಲ್ಲದೆ ರಾಜೀವ್ ಗಾಂಧಿ ಅಥವಾ ದೇವರಾಜ್ ಅರಸ್ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳನ್ನು ನಿರ್ಮಿಸಲಾಗುವುದು ಎಂದರು. ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರ ಸರ್ಕಾರವಾಗಿದ್ದು, ಹಾನಿಗೊಳಗಾದ ಮನೆ ಮಾಲೀಕರಿಗೆ ಕೂಡಲೇ ನೆರವು ನೀಡಲಾಗುವುದು ಎಂದು ಡಾ. ನಿಂಬಾಳ್ಕರ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ಉಪಸ್ಥಿತರಿದ್ದ ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಅವರಿಗೆ ಯಾರೂ ಅಡ್ಡಿಯಾಗದಂತೆ ನೆರವು ನೀಡುವಂತೆ ಸೂಚಿಸಿದರು.
ಇವತ್ತು ಬೀಡಿ ಗ್ರಾಮದಲ್ಲಿ ಮಲ್ಲಪ್ಪ ಅವರು ಮನೆ ಈ ಪ್ರವಾಹದಿಂದ ಫುಲ್ಲಿ ಡ್ಯಾಮೇಜ್ ಆಗಿದ್ದು ಅಂತ ನೋಡಲಿಕ್ಕೆ ನಾವು ಎಲ್ಲರೂ ಬಂದಿದ್ದೀವಿ. ನಿನ್ನೆ ತಾನೇ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಸಾಹೇಬ್ರೆ, ಕಾಂಗ್ರೆಸ್ ಪಕ್ಷ ಸರ್ಕಾರ ಇಂತಹ ಮನೆಗೆ 1,20,000 ಬಿಡುಗಡೆ ಮಾಡಬೇಕು ಅಂತ ಒಂದು ಜಿಯೋ ಆರ್ಡರ್ ಪಾಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಮನೆ ಕೂಡ ಕಟ್ಟು ರಾಜೀವ್ ಗಾಂಧಿ ಸ್ಕೀಮ್ ದೇವ್ರ ಇಂದ, ಇಲ್ಲ ಅಂದರೆ ದೇವರಾಜ ಅರಸ್ ಹೌಸಿಂಗ್ ಸ್ಕೀಮಿಂದ, ಯಾವುದು ಒಂದು ಸ್ಕೀಮಿಂದ ಅವರು ಸ್ವಂತ ಜಾಗದಲ್ಲಿ ಮನೆ ಕೊಡ್ತೀವಿ ಅಂತ ಕೂಡ ವಿಶ್ವಾಸ ಮತ್ತು ಜಿಯೋ ಆರ್ಡರ್ ಸಿದ್ದರಾಮಯ್ಯ ಅವ್ರದ್ದು, DK Shivakumar ಅವ್ರದ್ದು ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಕೊಟ್ಟಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಖಾನಾಪುರ ತಾಲೂಕಿನಲ್ಲಿ ಸುಮಾರು 200 ಹೌಸಸ್ ಏನು ಪಾರ್ಷಲಿ ಟೋಟಲಿ ಡ್ಯಾಮೇಜ್ ಆಗಿದ್ದಾವೆ. ಅದರಲ್ಲಿ ಮುಖ್ಯವಾಗಿ 39 ಹೌಸಸ್ ಫುಲ್ಲಿ ಡ್ಯಾಮೇಜ್ ಆಗಿದ್ದಾವೆ. ಆ ನಿಟ್ಟಿನಲ್ಲಿ ತಹಸೀಲ್ದಾರ್ ಅವರು ಇರಲಿ, EO ಇರಲಿ, ಎಲ್ಲ PDOಸ್ಗೆ ಅವ್ರ ಮುಖಾಂತರ, DC ಮುಖಾಂತರ ನಿನ್ನೆನೇ ಎಲ್ಲ ಜಿಯೋ ಆರ್ಡರ್ ಪಾಸ್ ಮಾಡಿ ಅವ್ರ ಕಡೆಯಿಂದ direct account to account transfer ಅದು ಆಗ್ತದೆ. ಸೊ ದಯವಿಟ್ಟು ಎಲ್ಲ ಮಾಧ್ಯಮ ಮುಖಾಂತರ ಎಲ್ಲ ಜನರಿಗೆ ಮನವಿ ಮಾಡ್ತೀನಿ, ಇಂತಹ ಮನೆಗಳು ಎಲ್ಲಿ ನಿಮಗೆ ಕಾಣದಿದ್ರೆ ದಯವಿಟ್ಟು ಅದ್ರ ಬಗ್ಗೆ ಅರ್ಜಿ ನಿಮ್ಮ PDO ಕಡೆ ಇಲ್ಲ ಅಂದರೆ ತಹಸೀಲ್ದಾರ್ ಆಫೀಸ್ಗೆ ವಿತ್ ಫೋಟೋಸ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ. ಅದಕ್ಕೆ ಮುಖ್ಯವಾಗಿ SBIದು, SBI ಅಲ್ಲ, ನ್ಯಾಷನಲೈಸ್ಡ್ ಬ್ಯಾಂಕ್ ಇಂದ ಇಲ್ಲ ಅಂದರೆ KVG ಬ್ಯಾಂಕ್ದು ಕೂಡ ಅಕೌಂಟ್ ನಡೀತದೆ. ಈ ಅಕೌಂಟಿಂದ ನಿಮಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಆಗ್ತದೆ. ಯಾರಿಗೆ ಏಜೆಂಟ್ಗಳಿಗೆ ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ. ಯಾರ್ದು ಇದರಲ್ಲಿ ಮಧ್ಯಸ್ಥಿ ಇಲ್ಲ. ನಾನು ಮಾಡ್ಕೊಡ್ತೀನಿ, ಅವರು ಮಾಡ್ಕೊಡ್ತಾರೆ ಅಂತ ಕೂಡ ಇಲ್ಲ. ನೇರವಾಗಿ ನಿಮ್ಮ ಕಂಪ್ಲೇಂಟ್ ತಹಸೀಲ್ದಾರ್ ಆಫೀಸ್ ಇಲ್ಲ ಅಂದರೆ PDO ಕಡೆ ಕೊಟ್ಟಿದ್ರೆ ಫೋಟೋಸ್ ಜೊತೆ ಅವರು ಎಲ್ಲ ದುಡ್ಡು ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬಿಡುಗಡೆ ಮಾಡ್ತಾರೆ ಅಂತ ನಿಮ್ಮ ಮುಖಾಂತರ ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ವಕೀಲ ಈಶ್ವರ್ ಗಾಡಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. Chetan Lakkebailkar, KNN Kannada, Belagavi.